ನಿಮಗೇನಾದರೂ ಆಗಾಗ ಬಾಯಿ ಹುಣ್ಣಾಗ್ತಾ ಇರೋದು ಅಂದರೆ ಮೌತ್ ಅಲ್ಸರ್ ಆಗುವಂಥ ಸಮಸ್ಯೆ ಇದೆಯಾ? ಈ ಥರ ಏನಾದರೂ ಸಮಸ್ಯೆ ಇದ್ದರೆ ನಿಮ್ಗೆ ಅದ್ಭುತವಾದಂಥ ಒಂದು 3 ಮನೆಮದ್ದುಗಳನ್ನು ಹೇಳಿದ್ದೇನೆ. ಈ 3 ಮನೆಮದ್ದುಗಳನ್ನು ನೀವು ಉಪಯೋಗಿಸೋದ್ರಿಂದ ನಿಮಗೆ ಈ ಮೌತ್ ಅಲ್ಸರ್ ಅಥವಾ ಬಾಯಿ ಹುಣ್ಣಾಗುವಂಥ ಸಮಸ್ಯೆಗೆ ಪರ್ಮನೆಂಟಾಗಿ ಸೊಲ್ಯೂಷನ್ ಸಿಗ್ತದೆ. ಮಿಸ್ ಮಾಡದೆ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಅದೇ ರೀತಿಯಲ್ಲಿ ಈ ಮನೆಮದ್ದುಗಳನ್ನ ಟ್ರೈ ಮಾಡಿ. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ಬಹಳಷ್ಟು ಜನ ಒಂದು ಸಮಸ್ಯೆಯನ್ನು ಬಳಲ್ತಾ ಇರ್ತಾರೆ. ಅದು ಏನು ಅಂತ ಹೇಳಿದ್ರೆ ಮೌತ್ ಅಲ್ಸರ್ ಅಥವಾ ಬಾಯಿಯಲ್ಲಿ ಹುಣ್ಣಾಗುವಂಥದ್ದು. ಈ ಹುಣ್ಣಾದಾಗ ಏನಾಗುತ್ತೆ, ನಿಮ್ಗೆ ಏನನ್ನು ತಿನ್ನಲಿಕ್ಕೂ ಆಗಲ್ಲ, ನುಂಗ್ಲಿಕ್ಕೂ ಆಗಲ್ಲ, ಆ ರೀತಿಯಾದಂಥ ಪರಿಸ್ಥಿತಿ ಬಂದ್ಬಿಡ್ತದೆ. ಇದಕ್ಕೆ ನೀವು ಹಲವಾರು ಮೆಡಿಸಿನ್ ಮಾಡ್ತೀರಾ, ಆದರೆ ಏನಾಗ್ತದೆ ಅಂದರೆ ಅದು ಆಗಾಗ ಪುನಃ ಪುನಃ ಬರ್ತಾನೆ ಇರ್ತದೆ. ಇದಕ್ಕೆ ಆ್ಯಕ್ಚುಲಿ ಮುಖ್ಯ ಸಮಸ್ಯೆ ಏನಂದರೆ, ಈ ಮೌತ್ ಅಲ್ಸರ್ ಅಥವಾ ಬಾಯಲ್ಲಿ ಹುಣ್ಣಾಗೋದಕ್ಕೆ ಮುಖ್ಯ ಕಾರಣ ನಾವು ನೀರು ಕಮ್ಮಿ ಕುಡಿದ್ರೆ ಆಗ್ತದೆ, ಅಥವಾ ನಮ್ಮ ಬಾಡಿ ಓವರ್ ಹೀಟ್ ಆದಾಗ ಈ ಸಮಸ್ಯೆ ಬರ್ತದೆ. ಬಟ್ ಏನಾಗಿರುತ್ತೆ ಅಂತ ಹೇಳಿದ್ರೆ, ನಿಮ್ಮ ನಾಲ್ಗೆಯಲ್ಲಿ ಹುಣ್ಣೆಲ್ಲಾಗಲಿ ಶುರುವಾಗುತ್ತಲ್ಲ, ಅಂದರೆ ಬಾಯಲ್ಲಿ ಹುಣ್ಣಾಗಲಿ ಶುರುವಾಗುತ್ತಲ್ಲ, ಇದು ಕೊನೆಯ ಸ್ಟೇಜ್. ಅಂದರೆ ನಿಮ್ಮ ಹೊಟ್ಟೆ ಒಳಗಡೆ ಮೊದಲು ಹುಣ್ಣಾಗಿರ್ತದೆ, ಅದು ನಮ್ಗೆ ಗೊತ್ತಾಗಲ್ಲ. ಕೊನೆಗೆ ಅದು ಹಾಗೆ ಮೇಲ್ಗಡೆ ಬಂದು ನಿಮ್ಮ ಬಾಯಿವರೆ ಬಂದುಬಿಡ್ತದೆ. ಈ ಸಮಸ್ಯೆಗೆ ಒಂದು ಅದ್ಭುತವಾದಂತಹ ಮನೆಮದ್ದುಗಳನ್ನು ಹೇಳ್ತಾ ಇದ್ದಾರೆ. ಒಟ್ಟಿಗೆ 3 ಮನೆಮದ್ದುಗಳನ್ನು ನಾನು ಹೇಳ್ತಾ ಇದ್ದೇನೆ. ಈ ಮನೆಮದ್ದುಗಳನ್ನು ನೀವು ಉಪಯೋಗಿಸೋದ್ರಿಂದ ಈ ಮೌತ್ ಅಲ್ಸರ್ ಸಮಸ್ಯೆ ಇದೆಯಲ್ಲ, ಇದಕ್ಕೆ ನೀವು ಪರಿಹಾರ ಕಂಡುಕೊಳ್ಬೋದು. ಬನ್ನಿ, ಹೇಗೆ ಮಾಡೋದು ಮತ್ತು ಇದಕ್ಕೆ ಬೇಕಾಗಿರೋದು ಇಂಗ್ರೀಡಿಯೆಂಟ್ಸ್ ಯಾವುದು ಅಂತ ನಾನು ಹೇಳ್ತೇನೆ. ಈ ಮನೆಮದ್ದು ಮಾಡ್ಕೊಳ್ಳಿಕ್ಕೆ ತುಳಸಿ ಸೊಪ್ಪನ್ನು ತಗೊಂಡಿದ್ದೇನೆ, ತುಳಸಿ ಎಲೆನ ತಗೊಂಡಿದ್ದೇನೆ, ಅದೇ ರೀತಿಯಲ್ಲಿ ಒಣ ಕೊಬ್ಬರಿಯನ್ನು ತಗೊಂಡಿದ್ದೇನೆ, ನಂತರ ಸ್ವಲ್ಪ ಕಾಯಿ ಹಾಲನ್ನು ತಗೊಂಡಿದ್ದೇನೆ. ಅಂದರೆ ನಾವು ಕಾಯಿಯನ್ನು ಚೆನ್ನಾಗಿ ರುಬ್ಬಿ ಸ್ವಲ್ಪ ಹಾಲನ್ನು ತೆಗೆದಿಟ್ಕೊಂಡಿದ್ದೇನೆ. ಈಗ ಬನ್ನಿ ಹೇಗೆ ಮಾಡೋದಂತಲೇ ಹೇಳ್ತೇನೆ. ಮೊದಲನೇ ಮನೆ ಮದ್ದು ಏನು ಅಂದರೆ ಕೊಬ್ಬರಿ, ಒಣ ಕೊಬ್ಬರಿ ಇರ್ತದಲ್ಲ, ಇದನ್ನು ನೀವು ತಿಂತಾ ಇದ್ರು ಸಾಕು. ಈ ಮೌತ್ ಅಲ್ಸರ್ ಆದಾಗ ನೀವು ಒಣ ಕೊಬ್ಬರಿಯನ್ನು ತಿನ್ನಬೇಕಂದ್ರೆ ಚೆನ್ನಾಗಿ ಅಗಿದು ನುಂಗಬೇಕು. ಮುಖ್ಯವಾಗಿ ಅದರ ರಸನ ನುಂಗ್ತಾ ಇರಬೇಕು. ಆಗ ನಿಮಗೆ ಮೌತ್ ಅಲ್ಸರ್ ಅಥವಾ ಈ ಬಾಯಿ ಹುಣ್ಣಾಗಿರ್ತದಲ್ಲ, ಇದು ಗುಣ ಆಗ್ತದೆ. ಎರಡನೇ ಮನೆ ಮದ್ದು ಈ ಕಾಯಿ ಹಾಲಿದೆಯಲ್ಲ, ಇದನ್ನು ತಗೊಳ್ಳಿ. ಇದಕ್ಕೆ ನಾವು ಸ್ವಲ್ಪ ಹನಿ ಅಥವಾ ಜೇನುತುಪ್ಪವನ್ನು ಹಾಕ್ಕೊಳ್ಬೇಕು. ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಹನಿ ಮತ್ತು ಈ ಕಾಯಿ ಹಾಲು ಕರೆಕ್ಟಾಗಿ ಮಿಕ್ಸ್ ಆಗಬೇಕು. ನೋಡಿ, ಈಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಈಗ ಏನು ಮಾಡಬೇಕು ಅಂತ ಹೇಳಿದ್ರೆ, ನೀವು ಇದನ್ನು ಕೈಯಿಂದ ಈ ಥರ ಮಾಡಿಕೊಂಡು ನಿಮಗೆ ಎಲ್ಲೆಲ್ಲ ಅಲ್ಸರ್ ಆಗಿದೆ, ಅಂದರೆ ಬಾಯಿ ಹುಣ್ಣಾಗಿದೆಯೋ ಆ ಹುಣ್ಣಿಗೆ ಇದನ್ನು ತಾಕ್ಸ್ಕೊತಾ ಇರಬೇಕು. ದಿನಕ್ಕೊಂದು 2-3 ಸರಿ ಈ ರೀತಿ ಮಾಡ್ಬೋದು. ಇಲ್ಲ ಅಂತೇಳಿ ಹೇಳಿದರೆ ಈ ಬಡ್ಸ್ ಇರ್ತದಲ್ಲ, ಈ ಬಡ್ಸನ್ನು ಯೂಸ್ ಮಾಡ್ಕೊಂಡು ಕೂಡ ಈ ರೀತಿಯಲ್ಲಿ ಮಾಡ್ಕೊಂಡು ನಿಮಗೆ ಹುಣ್ಣು ಎಲ್ಲೆಲ್ಲ ಇದೆಯೋ ಅಲ್ಲಿಗೆ ತಾಕ್ಸ್ಕೊತಾ ಇರಬೇಕು. ಈ ರೀತಿ ಮಾಡ್ತಾ ಬನ್ನಿ ಸಾಕು. ಒಂದು 2 ದಿನ ಕಂಟಿನ್ಯೂಸ್ ಆಗಿ ಮಾಡಿ ನಿಮ್ಮ ಅಲ್ಸರ್ ಏನಿದೆ ಮೌತ್ ಅಲ್ಸರ್ ಸಂಪೂರ್ಣವಾಗಿ ಗುಣ ಆಗ್ತದೆ. ಮೂರನೇ ಮನೆ ಮದ್ದು, ಸ್ವಲ್ಪ ತುಳಸಿ ಸೊಪ್ಪನ್ನು ತಗೊಳ್ಳಿ. ತಗೊಂಡು ಚೆನ್ನಾಗಿ ತೊಳೆದಿರ್ಬೇಕು ಇದನ್ನು. ಒಂದು ಕುಟ್ಟಾಣಿಗೆ ಹಾಕ್ಕೊಳ್ಳಿ. ಈಗ ಈ ಕುಟ್ಟಾಣಿಗೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ, ಜಾಸ್ತಿ ಬೇಡ, ಒಂದು ಸ್ವಲ್ಪ ನೀರು, ಒಂದು ಚಮಚ ಅಥವಾ 2 ಚಮಚದ ಒಳಗಡೆ ಸಾಕು, ಅಷ್ಟು ನೀರು ಹಾಕ್ಕೊಳ್ಳಿ. ನಂತರ ಇದನ್ನು ನಾವು ಚೆನ್ನಾಗಿ ಗುದ್ದಿ ಪುಡಿ ಮಾಡ್ಕೋಬೇಕು.
ನೋಡಿ, ನಾನು ತುಳಸಿ ಸೊಪ್ಪನ್ನು ಚೆನ್ನಾಗಿ ಗುದ್ದಿ ತೊಗೊಂಡಿದ್ದೇನೆ. ಈಗ ಏನು ಮಾಡಬೇಕಂದ್ರೆ ಇದರ ರಸನ ಹಿಂಡಿ ತೆಗೆದುಬಿಡಿ. ನೋಡಿ, ತುಳಸಿ ಸೊಪ್ಪಿನ ರಸ ತಯಾರಾಗಿದೆ. ಇದನ್ನು ಕೂಡ ಅಷ್ಟೇ ನೀವು ನಿಮಗೆ ಮೌತ್ ಅಲ್ಸರ್ ಅಥವಾ ಬಾಯಲ್ಲಿ ಹುಣ್ಣು ಎಲ್ಲೆಲ್ಲ ಆಗಿದೆಯೋ ಅಲ್ಲಿಗೆ ಇದನ್ನು ತಾಗಿಸ್ಕೊಳ್ಬೇಕಷ್ಟೇ. ನೀವು ಬಡ್ಸನ್ನು ಯೂಸ್ ಮಾಡ್ಬೋದು ಅಥವಾ ಕೈಯಲ್ಲೇ ನೀವು ಎಲ್ಲೆಲ್ಲ ಇದೆಯೋ ಅಲ್ಲಿಗೆ ದಿನಕ್ಕೊಂದು 2ರಿಂದ 3 ಸರಿ ನೀವು ಈ ರೀತಿ ಮಾಡ್ತಾ ಬನ್ನಿ ಸಾಕು. ಕೇವಲ 2 ದಿನದಲ್ಲಿ ನಿಮಗೆ ಈ ಮೌತ್ ಅಲ್ಸರ್ ಅಥವಾ ಬಾಯಿ ಹುಣ್ಣಿನ ಸಮಸ್ಯೆ ಏನಿದೆ ಅದು ಸಂಪೂರ್ಣವಾಗಿ ಗುಣ ಆಗ್ತದೆ. ಇದೆಲ್ಲದರ ಜೊತೆಗೆ ಚೆನ್ನಾಗಿ ನೀರು ಕುಡೀರಿ ಅಥವಾ ಎಳನೀರು ಕುಡಿದ್ರೆ ತುಂಬ ಒಳ್ಳೆಯದು. ನಿಮ್ಮ ಬಾಡಿಯನ್ನು ನೀವು ಆದಷ್ಟು ತಂಪು ಇಡ್ತಾ ಬರಬೇಕು. ಆಗ ಕೂಡ ಈ ಮೌತ್ ಅಲ್ಸರ್ ಯಾವುದೇ ಕಾರಣಕ್ಕೆ ಬರೋದಿಲ್ಲ. ಅಂದರೆ ನಿಮ್ಮ ಹೊಟ್ಟೆ ಒಳಗಡೆ ಇರುವಂಥ ಅಲ್ಸರ್ ಇದೆಯಲ್ಲ, ಅದು ಸಂಪೂರ್ಣವಾಗಿ ಗುಣ ಆಗ್ತದೆ. ಅದೇ ರೀತಿಯಲ್ಲಿ ನಿಮ್ಮ ಬಾಡಿ ಕೂಡ ಕೂಲ್ ಆಗ್ತಾ ಇದ್ದ ಹಾಗೆ ಈ ಅಲ್ಸರ್ ಸಮಸ್ಯೆ ಅಥವಾ ಈ ಬಾಯಿ ಹುಣ್ಣಾಗುವಂಥ ಸಮಸ್ಯೆ ಕೂಡ ಗುಣ ಆಗ್ತದೆ. ನೋಡಿದ್ರಲ್ಲ, ಮೌತ್ ಅಲ್ಸರ್ ಅಥವಾ ಬಾಯಿ ಹುಣ್ಣಿನ ಸಮಸ್ಯೆಗೆ ಒಂದು ಅದ್ಭುತವಾದ 3 ಮನೆಮದ್ದುಗಳನ್ನು ಹೇಳಿದ್ದೇನೆ. ಇದರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಉಪಯೋಗಿಸಿ, ಖಂಡಿತವಾಗಿ ನಿಮಗೆ ಈ ಬಾಯಿ ಹುಣ್ಣಿನ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗ್ತದೆ. ಸ್ನೇಹಿತರೆ, ನಿಮಗೆ ನನ್ನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನಂಗೆ ಸಪೋರ್ಟ್ ಮಾಡಿ. Thank you.